8ನೆಯ ಪದ್ಯವನ್ನು ನಾವು ನೋಡ್ತಾ ಇದ್ದೇವೆ. ಸಗಿರಿವರಧರರ ತಳವ, ಹೌದಲ್ಲದೆ ಅಲ್ವಾ? ಸಗಿರಿವ ರಧರತ ಳವಹ ಸುಸೂಕರ ಪರಮ ವಿಬೋಧಹೆ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ. ಅತಿಬಲ ದಿತಿಸುತ ಹೃದಯ ವಿಭೇದನ ಜಯ ನೃಹರೇ ಮಲ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ, ಜಗದಿಕ ಕಾರಣ ರಮ ರಮ ರಮಣ. ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಕೃಷ್ಣ ಜಯ ಜಯ ಕೃಷ್ಣ ಜಯ ಜಯ ಕೃಷ್ಣ ಜಯ ಜಯ ಕೃಷ್ಣ ಜಯ. ಒಡಗೂಡಿದಂತಹ ಇಡೀ ಭೂಮಿಯನ್ನೇ ಎತ್ತಿ ಹಿಡಿದ ಅತ್ಯಂತ ಸುಂದರವಾದ ಸೂಕರ ರೂಪವನ್ನ, ಸೂಕರ ಅಂದ್ರೆ ವರಾಹ, ವರಾಹನ ರೂಪವನ್ನ ಹೊತ್ತ, ಅದಕ್ಕೆ ಇಲ್ಲಿ ಸುಸೂಕರ ಅಂದ್ರು. ಲೋಕದಲ್ಲಿರುವಂತಹ ಹಾಳು ಹಂದಿಯ ಚಿಂತನೆ ನಮ್ಮ ಮನಸ್ಸಿನಲ್ಲಿ ಮೂಡದಿರುವುದಕ್ಕಾಗಿ ಅದು ಗಂಭೀರವಾದ ಸೂಕರ. ವಸ್ತುತಃ ಎರಡು ತರದ ಸೂಕರಗಳ ಬಗ್ಗೆ ಹೇಳ್ತಾರೆ. ಒಂದು ನಾವು ನೋಡುವಂಥದ್ದು ಸಾಮಾನ್ಯ ಕೊಳೆಮಯವಾದ ಸೂಕರ. ಇನ್ನೊಂದು ಸೂಕರ ಇದೆ, ನೀವು ಕಾಡಿನಲ್ಲಿ ನೋಡಿರ್ತೀರಿ ಅಥವಾ ಕೇಳಿರ್ತೀರಿ, ಅದಕ್ಕೆ ದಾಡೆ ಜಾಸ್ತಿ ಇರುತ್ತೆ, ಇದಕ್ಕೆ ದಾಡೆ ಇರುವುದಿಲ್ಲ. ಅದು ತುಂಬಾ ದಾಡೆಯಿಂದ ಕೂಡಿದ್ದಾಗಿರುತ್ತೆ. ಮತ್ತೆ ಅದು ಹೀಗೆ ಕೆಸರಿನಲ್ಲೆಲ್ಲ ಬಿದ್ದು ಒದ್ದಾಡುವುದಿಲ್ಲ. ಅದು ಬೇರನ್ನ ಕಿತ್ತು ಗೆಡ್ಡೆಗೆಣಸುಗಳನ್ನ ತಿಂದು ಬದುಕುವುದಕ್ಕಾಗಿ ಆ ದಾಡೆಯನ್ನು ಬಳಸುವಂಥದ್ದು. ಆದ್ರೆ ಅತ್ಯಂತ ಪರಿಶುದ್ಧವಾದ ಸುಸೂಕರ ಅಂತಹ ಜಾತಿಯ ವರಾಹದ ರೂಪದಲ್ಲಿರುವಂತಹ ಪರಮ ವಿಬೋಧ, ಅತ್ಯಂತ ಹೆಚ್ಚಿನ ಅರಿವಿನ ಮೊತ್ತವೆನಿಸಿದಂತಹ ಓ ವರಾಹ ರೂಪಿ ಪರಮಾತ್ಮನೇ, ಭೂಮಿಯನ್ನ ಹೊತ್ತವನೇ, ಬೆಟ್ಟಗಳಿಂದೊಡಗೂಡಿದ ಭೂಮಿಯನ್ನ ಹೊತ್ತು ನಿಂತ ಓ ವರಾಹನೇ, ನೀನು ನನ್ನ ಆಸರೆ. ಶುಭತಮ ಕಥಶಯ ಪರಮ ಸದೋದಿತ ಜಗತಿಕ ಕಾರಣ ರಮ ರಮ ರಮಣ ಅಂತ ಎಲ್ಲ ಚರಿತ್ರೆಯಿಂದಲೂ ಶುಭವನ್ನೇ ಲೋಕಕ್ಕೆ ಒದಗಿಸುವ, ಯಾವಾಗಲೂ ಏನಾದರೂ ಒಂದು ಒಳ್ಳೆಯ ಮಾತನ್ನ ನಿರಂತರವಾಗಿ ಜಗತ್ತಿಗೆ ಉಪದೇಶದ ಮಾತುಗಳಾಗಿ ನೀಡುತ್ತಿರುವ ಓ ಭಗವಂತನೇ, ನೀನು ನನ್ನಲ್ಲಿ ರಮಿಸು, ರಮೆಯನ್ನ ಜೊತೆಯಲ್ಲಿರಿಸಿಕೊಂಡವನೇ ರಮಿಸು ಅಂತ ಕೇಳ್ತಾ ಇದ್ದಾರೆ. ಅತಿಬಲ ದಿತಿಸುತ ಹೃದಯ ವಿಭೇದನ, ಅತಿಯಾದ ಬಲಿಷ್ಠನೆನಿಸಿದ, ದಿತಿಗೆ ಮಗನಾದ, ಹೃದಯದ ಭಾವವನ್ನೇ ಕೆಡಿಸುವಲ್ಲಿ ಸಮರ್ಥನಾದ ಅಥವಾ ಹೃದಯವನ್ನೇ ಸೀಳಬಲ್ಲ ಓ ನೃಹರೇ, ದುಷ್ಟರ ಹೃದಯವನ್ನ ಬಡಿದೆಬ್ಬಿಸುವ ಅಥವಾ ಭಯಗ್ರಸ್ತಗೊಳಿಸುವ, ಸೀಳುವ ಓ ನೃಹರೇ, ನರಸಿಂಹರೂಪನೇ, ಅಮಲ, ಯಾವ ಮಾಲಿನ್ಯವೂ ಇಲ್ಲದ, ಯಾವ ದೋಷವೂ ಇಲ್ಲದ ನೀನು ನನಗೆ ಶರಣಂ, ನೆಲೆಯಾಗು, ನನಗೆ ಆಸರೆಯಾಗು ಅಂತ ಈ ಪದ್ಯದ ಮೂಲಕ ಕೇಳ್ತಾ ಇದ್ದಾರೆ. ಅದರ ಕನ್ನಡದ ಅನುವಾದದ ಭಾವ ಹೀಗಿದೆ. ಬನ್ನಂಜೆ ಗೋವಿಂದಾಚಾರ್ಯರು ನೀಡಿರುವಂಥದ್ದು. ಕುಲಪರ್ವತಗಳಿನೊಡಗೂಡಿದ ಈ ಭೂಮಂಡಲವನೇ ಹೊತ್ತವರ, ತುಂಬಿದ ತಿಳಿವಿನ ಸಾಗರವೋ ನೀನೊಬ್ಬನೆವಲ ಶರಣೆನಗೆ. ತೋಳಿನ ಬೀರಕ್ಕೆ ಸೊಕ್ಕಿದ ರಕ್ಕಸ ನೊಡಲಿನ ಕರುಳನು ಕಿತ್ತವನೇ. ಜಯ ನರಸಿಂಹನೇ ನಿರ್ಮಲ ರೂಪನೇ ನೀನೊಬ್ಬನೆವಲ ಶರಣೆನಗೆ. ಎಲ್ಲೆಡೆ ತುಂಬಿಹ ಮಂಗಳ ಚರಿತನೆ, ಮುಳುಗದ ಬೆಳಕೆ ಪರಮೇಶ್ವರನೇ, ಎಲ್ಲ ಜಗತ್ತಿನ ಕಾರಣ ಪುರುಷನೇ, ರಮೆಯ ರಸನೆ ನೀ ರಮಿಸುತಿಹೇ, ರಮೆಯ ರಸನೆ ನೀ ರಮಿಸುತಿಹೇ ಅಂತ ಒಟ್ಟು ಈ ಪದ್ಯದ ಸಾರವನ್ನು ನಾವು ನೋಡಿದ ಹಾಗಾಯಿತು. ಕುಲಪರ್ವತಗಳು ಅಂತ ಭೂಮಿಯ ತುಂಬಾ ಹಿಂದಿನಿಂದ ಅದರ ಒಡಲಲ್ಲಿ ನೆಲೆಸಿದಂತಹ ಪರ್ವತಗಳ ಗುಂಪು, ಅದಕ್ಕೆ ಕುಲಪರ್ವತ, ಶ್ರೇಷ್ಠ ಪರ್ವತಗಳು ಅಂತ, ಅಂದ್ರೆ ಪ್ರಾಚೀನವಾದವುಗಳು ಅಂತ, ಉಳಿದ ಪರ್ವತಗಳಿಗೆ ಆಸರೆಯಾಗಿ ಇದ್ದವುಗಳು ಅಂತನೂ ಅರ್ಥ. ಇದರಿಂದ ಕೂಡಿದ ಇಡೀ ಭೂಮಂಡಲವನ್ನ ಎತ್ತಿದ ರೂಪ ವರಾಹ. ನಮ್ಮ ಮನೆಯಲ್ಲಿ ಭೂಮಿಗೆ ಸಂಬಂಧಿಸಿದ ಏನೇ ತೊಂದರೆಗಳಿದ್ರೂ ಕೂಡ ಅದು ನಮ್ಮದಾಗಿದ್ದು ನಮ್ಮ ಕೈಗೆ ದಕ್ಕುವುದಕ್ಕೆ ತೊಂದರೆ ಆಗಿದ್ರೆ, ಆಸ್ತಿ ಪತ್ರದ ವಿವಾದವೋ ಅಥವಾ ನೆಲೆಯಲ್ಲಿ ಇನ್ಯಾರು ನಮ್ಮನ್ನ ಹೊರದಬ್ಬಿದಂತಹ ದುಸ್ಥಿತಿಯು, ಇಂತಹದ್ದು ದೋಷ ಏನಾದರೂ ಇದ್ರೆ ಈ ಭಾಗದ ಶ್ಲೋಕವನ್ನ ನಿತ್ಯ ಪಠಿಸ್ತಾ ಇದ್ರೆ, ಭವ ಮಮ ಶರಣಂ ಅಂತ ಪ್ರಾರ್ಥಿಸಿದ್ರೆ ಭೂಕೃತವಾದ ದೋಷಗಳು ಪರಿಹಾರ ಆಗುತ್ತೆ ಅನ್ನುವುದನ್ನ ಈ ಪದ್ಯದ ವಿಶೇಷ ಫಲವಾಗಿ ಹೇಳ್ತಾರೆ. ಸಗಿರಿ ವರಧರ ತಳವಹ ಸುಸೂಕರ ಪರಮ ವಿಬೋಧಹೆ ಭವ ಮಮ ಶರಣಂ.
ಸಗಿರಿವರಧರ ತಳವ ಹಸು ಸೂಕರ ಪರಮ ವಿಬೋಧ ಹೇ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ. ಈ ಭಾಗವನ್ನ ನಾನು ಹೇಳಿದ್ದು. ಅದರ ನಂತರ ಇನ್ನೊಂದು ಅತಿಬಲ ದಿತಿಸುತ ಹೃದಯ ವಿಭೇದನ ಜಯ ನೃಹರೇಮಲ ಭವ ಮಮ ಶರಣಂ. ಯಾವುದೋ ತೀವ್ರವಾದ ಕಷ್ಟದ ಸ್ಥಿತಿಯಲ್ಲಿ ಎದುರಾಳಿಗಳು ನಮ್ಮನ್ನ ಬಗ್ಗು ಬಡಿಯುವುದಕ್ಕೆ ಏನಾದ್ರೂ ಕೆಟ್ಟ ಪ್ರಯೋಗಗಳನ್ನೇನಾದ್ರೂ ಮಾಡಿದ್ದಿದ್ರೆ, ಅಥವಾ ಆ ಕಷ್ಟದಿಂದ ಪಾರಾಗುವುದಕ್ಕೆ ನಮ್ಮ ಹತ್ರ ಶಕ್ತಿ ಸಾಲ್ತಾ ಇಲ್ಲ, ಇನ್ನಷ್ಟು ಆಂತರ್ಯದಲ್ಲಿ ನಮಗೆ ಬಲ ಬೇಕು ಅಂತ ಧೈರ್ಯವನ್ನ ಬೇಡುವ ಹಂತದಲ್ಲಿ ಈ ಮಂತ್ರದ ಅಥವಾ ಈ ಭಾಗದ ಸಾಲನ್ನ ಅತಿಬಲ ದಿತಿಸುತ ಹೃದಯ ವಿಭೇದನ ಜಯ ಹರೇಮಲ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸತೋದಿತ ಜಗತಿಕ ಕಾರಣ ರಮ ರಮ ರಮಣ ಅನ್ನುವ ಭಾಗವನ್ನು ನಾವು ನಿತ್ಯ ಒಂದು 108 ಬಾರಿ ಹೇಳ್ಕೊಳ್ತಾ ಇದ್ರೆ ಆವಾಗ ಆ ಕಷ್ಟ ಸಹಿಷ್ಣುತೆ ಅಥವಾ ಕಷ್ಟ ಕೊಡ್ತಾ ಇರುವವರ ಏನು ಶಕ್ತಿ ಇದೆ ಅದು ಕುಂದಿ ನಮಗೆ ಬಲ ಹೆಚ್ಚುತ್ತೆ ಅನ್ನೋದು ನಿಶ್ಚಯ. ಹೀಗೆ ಭಗವಂತನ ಎರಡು ರೂಪಗಳಿಂದ ಇದು ಎರಡೂ ಕೂಡ ಒಂದು ರೀತಿ ತುಂಬಾ ಪ್ರಧಾನವಾಗಿ ನಿತ್ಯದಲ್ಲಿ ನಾವು ಪ್ರಾರ್ಥಿಸಬೇಕಾದಂತಹ ಮಂತ್ರಗಳು. ಒಂದು, ನಾವು ನಡೀತಾ ಇರುವ ನೆಲವನ್ನ ನಿರಂತರ ಪ್ರತಿಕ್ಷಣವೂ ಕುಸಿಯದಂತೆ ನಮ್ಮನ್ನ ಹೊತ್ತು ನಿಂತವನು. ಮಣ್ಣಿನ ಶರೀರಕ್ಕಾಗಿ ನಾವು ಮಣ್ಣಿಗೆ ನಿತ್ಯ ಕೃತಜ್ಞತೆ ಸಲ್ಲಿಸಬೇಕು ಅಂತಂದ್ರೆ ಅದು ಈ ಮೂಲಕ ಸಲ್ಲಿಸುವಂತಹದ್ದು. ಎರಡನೇದು, ಬೆಳೆದು ಓಡಾಡುವಾಗ ಬರಬಹುದಾದ ದುಷ್ಟಶಕ್ತಿಗಳ ಆಕ್ರಮಣವನ್ನ ಯಾವ ಕಾಲದಲ್ಲಿ ಯಾವ ಮೃತ್ಯುವಿನ ಪಾಶ ಯಾವ ರೀತಿ ನಮ್ಮನ್ನ ಎಳೆದೊಯ್ಯಬಹುದೋ ತಿಳಿಯದು. ಅಂಥ ದೋಷಗಳನ್ನ, ಅಕಾಲದಲ್ಲಿ ಬರಬಹುದಾದ ಮೃತ್ಯುವನ್ನ ಪರಿಹರಿಸುವುದಕ್ಕೆ ಈ ನೃಸಿಂಹನ ಸ್ಮರಣೆ ಅನ್ನುವುದು ಮುಖ್ಯ. ದುರಿತಗಳನ್ನ ಕಳ್ಕೊಳ್ಳಿಕ್ಕೆ, ಅಪಮೃತ್ಯುಗಳಿಂದ ಪಾರಾಗ್ಲಿಕ್ಕೆ ನಮಗೆ ಈ ಮಂತ್ರದ ಅನುಸಂಧಾನ ಅತ್ಯಂತ ಶ್ರೇಷ್ಠವಾದದ್ದು ಅಂತ ನಾವು ಅನುಸಂಧಾನ ಮಾಡಬಹುದು. ಇಷ್ಟು ನಾವು ಇವತ್ತಿನ ಚಿಂತನೆಯಲ್ಲಿ ಕಾಣಬೇಕಿದ್ದ ಸಂಗತಿ. ಇನ್ನು ಮತ್ತೆ ಭಗವಂತನ ಮುಂದಿನ ರೂಪಗಳಿಗೆ ನಾಳೆಯ ಚಿಂತನೆಯಲ್ಲಿ ತೆರೋಣ ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಶ್ರೀಹರಿ.